ಅವರಿಬ್ರು ಒಂದೇ ಏರಿಯಾದ ಸ್ನೇಹಿತರು. ಆದರೆ ಸ್ನೇಹಿತನ ಹೆಂಡತಿ ಮೇಲೇನೆ ಕಣ್ಣು ಹಾಕಿದವ ಗೆಳೆಯನ ಬದುಕಲ್ಲಿ ಬಿರುಗಾಳಿ ಎಬ್ಬಿಸಿದ್ದ. ಎಷ್ಟೇ ಬುದ್ಧಿ ಹೇಳಿದ್ರೂ ಕೇಳದೆ ನವರಂಗಿ ಆಟ ಆಡ್ತಿದ್ದ. ಹೀಗಾಗಿ ಸಂಧಾನಕ್ಕೆ ಅಂತ ಕರೆಸಿ ಚಟ್ಟ ಕಟ್ಟಿದ್ದಾರೆ.
ಹೆಣ್ಣಿನ ಮೋಹಕ್ಕೆ ಬಿದ್ದವರು ಉಳಿದ ಇತಿಹಾಸವೇ ಇಲ್ಲ. ಯಾಕಂದ್ರೆ ಕಾಮದ ಪ್ರೇಮ ಅನ್ನೋದು ಸಮುದ್ರದ ಸುಳಿ ಇದ್ದಂತೆ. ಒಮ್ಮೆ ಬಿದ್ದವರು ಮತ್ತೆ ಮೇಲೆದ್ದ ಇತಿಹಾಸವೇ ಇಲ್ಲ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕೋಲಾರದ ಈ ಕಗ್ಗೊಲೆ. ಸ್ನೇಹಿತನ ಹೆಂಡತಿ ಮೇಲೆ ಕಣ್ಣು ಹಾಕಿದವ ರಕ್ತಕಾರಿ ಪ್ರಾಣ ಬಿಟ್ಟಿದ್ದಾನೆ. ಎಷ್ಟೇ ಬುದ್ಧಿ ಹೇಳಿದ್ರೂ ಕೇಳದೆ ಗಂಡ ಹೆಂಡತಿ ಸಂಸಾರದಲ್ಲಿ ಬಿರುಗಾಳಿ ಎಬ್ಬಿಸ್ತಿದ್ದವ ಹಾದಿ ಬೀದಿ ಹೆಣವಾಗಿ ಹೋಗಿದ್ದಾನೆ. ಸ್ನೇಹಿತನ ಹೆಂಡತಿ ಮೇಲೆಯೇ ಹಾಕಿದ್ದ ಕಾಮದ ಕಣ್ಣು. ರಾಜಿ ಪಂಚಾಯಿತಿಗೆ ಕರೆದ ಹೆಂಡತಿ ಪ್ರಿಯಕರನ ಕೊಂದ. ಈತನ ಹೆಸರು ಅಮೀನ್, ಇವನು ಇರ್ಫಾನ್. ಇಬ್ರು ಕೂಡ ಬೆಂಗಳೂರಿನ ಹೊಸಕೋಟೆಯವರು. ಒಂದೇ ಏರಿಯಾವಾಗಿದ್ರಿಂದ ಒಳ್ಳೆಯ ಸ್ನೇಹಿತರಾಗಿದ್ರು. ಆದ್ರೆ ಇವರಿಬ್ಬರ ಮಧ್ಯೆ ವೈಮನಸ್ಸಿಗೆ ಕಾರಣವಾಗಿದ್ದೇ ಇರ್ಫಾನ್ ಪತ್ನಿ ಹುಸ್ನಾ. ಜಿಮ್ಗೆ ಹೋಗಿ ಬಾಡಿ ಬೆಳೆಸ್ಕೊಂಡಿದ್ದ ಅಮೀನ್ ಗೆಳೆಯನ ಹೆಂಡತಿ ಮುಂದೆ ಶೋ ಆಫ್ ಕೊಡ್ತಿದ್ದ. ಕಟ್ಟುಮಸ್ತಾದ ಬಾಡಿಗೆ ಕಳೆದೋದವಳು ಗಂಡನಿಗೆ ಗೋಲಿ ಹೊಡೆಯೋದಕ್ಕೆ ಶುರು ಮಾಡಿದ್ಲು. ಈ ವಿಷಯ ಗೊತ್ತಾಗ್ತಿದ್ದಂತೆ ಗಂಡ ಹೆಂಡತಿ ದೂರವಾಗಿದ್ರು. ಕೊನೆಗೆ ಸಂಬಂಧಿಕರ ಮಧ್ಯಸ್ಥಿಕೆಯಲ್ಲಿ ಇರ್ಫಾನ್ ಹಾಗೂ ಹುಸ್ನಾಳನ್ನ ಒಂದು ಮಾಡಿದ್ರು. ಈ ವೇಳೆ ಅಮೀನ್ಗೂ ಎಚ್ಚರಿಕೆ ಕೊಟ್ಟಿದ್ರಿಂದ ಹುಸ್ನಾ ತಂಟೆಗೆ ಹೋಗಲ್ಲ ಅಂತ ಮಾತು ಕೊಟ್ಟಿದ್ನಂತೆ. ಆದ್ರೆ ಅಮೀನ್ ಬಿಟ್ರು ಈ ಹುಸ್ನಾ ಬಿಡೋದಕ್ಕೆ ರೆಡಿ ಇರಲಿಲ್ಲ.
ಇರ್ಫಾನ್ ಇಲ್ಲಿ ಒಂದು ತಿಂಗಳಿಂದ ಇಲ್ಲೇ ಇತ್ತು, ನಮ್ಮಲ್ಲೇ ಇಲ್ಲ, ಬೇರೆ ಇಲ್ಲಿ ಕೋಲಾರಾಗ ಇತ್ತು ಇರ್ಫಾನು. ಅವ್ರಿಗೆ ಏನು ಕರೆದು ಕ್ಷಮ ಮಾಡ್ಕೊತೀವಿ, ಏನು ನನಗೆ ಮಾಡಬೇಡ, ಅಲ್ಲಿ ಹೊಸಪೇಟೆಗೆ ಬಂದರೆ ನಾವು ಏನು ಮಾಡಬೇಡ, ಇಲ್ಲಿಗೆ ಬಾ ನಿನಗೆ ಮಾತಾಡ್ತೀನಿ ಅಂತ ಕರೆದು ಹೊಡೆದಿರೋದು. ಹುಸ್ನಾ ಇರ್ಫಾನು 2 ತಿಂಗಳಿಂದ ಕೋಲಾರಾಗೆ ಇದ್ದೀನಿ. ಅವರು ಊರಿಗೆ ಹೋಗ್ತಾ ಇಲ್ಲ. ಯಾಕಂದರೆ ಏನನ್ನ ಅಲ್ಲಿ ಏನನ್ನ ಜಗಳ ಆಗ್ತದ ಅಂತ ಹೋಗಿಲ್ಲ ಅವನು.
15 ದಿನದ ಹಿಂದೆ ಹೊಸಕೋಟೆಯಿಂದ ಕೋಲಾರಕ್ಕೆ ತನ್ನ ಚಿಕ್ಕಮ್ಮನ ಮನೆಗೆ ಹೋಗಿದ್ದ ಹುಸ್ನಾ ಅಲ್ಲೇ ನವರಂಗಿ ಆಟ ಶುರು ಮಾಡಿದ್ದಾಳೆ. ದಿನವಿಡೀ ಫೋನ್ನಲ್ಲಿ ಬ್ಯುಸಿಯಾಗಿರ್ತಿದ್ದಳು. ಇದು ಇರ್ಫಾನ್ಗೆ ಗೊತ್ತಾಗ್ತಿದ್ದಂತೆ ನಖಶಿಖಾಂತ ಉರಿದು ಹೋಗಿದ್ದಾನೆ. ಕೋಲಾರದಲ್ಲೇ ರಾಜಿ ಪಂಚಾಯಿತಿಗೆ ಅಂತ ಅಮೀನ್ನನ್ನ ಕರೆಸ್ಕೊಂಡಿದ್ದಾನೆ. ಮೊದಲೇ ಪ್ಲಾನ್ ಮಾಡಿದ್ದ ಇರ್ಫಾನ್ ಇಲ್ಲೇ ಹೆಣ ಉರುಳಿಸ್ಬೇಕು ಅಂತ ಗೆಳೆಯರನ್ನೂ ಕರ್ಕೊಂಡು ಬಂದಿದ್ದ. ಮಾತಿಗೆ ಮಾತು ಬೆಳೆಯುತ್ತಿದ್ದಂತೆ ಮಾಂಸ ಕತ್ತರಿಸೋ ಮಚ್ಚಲ್ಲಿ ಕೊಚ್ಚಿ ಕೊಲೆ ಮಾಡಿದ್ದಾನೆ. ಜಗಳ ಬಿಡಿಸಲು ಬಂದ ಪತ್ನಿಯ ಕೈಬೆರಳನ್ನೂ ಎಗರಿಸಿದ್ದಾನೆ.
ಇಲ್ಲಿಗಲ್ ಕಾಂಟ್ಯಾಕ್ಟ್ ವಿಚಾರವಾಗಿ ಒಂದಾಗಿರೋ ಮರ್ಡರ್ ಅಂತ ಗೊತ್ತಾಗಿದೆ. ಇದರಲ್ಲಿ ಯಾರು ಮೃತ ಇದ್ದಾನೆ ಅವನು ಹೊಸಕೋಟೆಯಲ್ಲಿ ಇರೋದು, ಮತ್ತು ಇದರಲ್ಲಿ ಯಾರು ಅಕ್ಯೂಸ್ಡ್ ಇದ್ದಾರೆ ಅವರು ಕೂಡ ಇಲ್ಲಿ ಹೊಸಕೋಟೆಯಲ್ಲಿರೋದು. ಇಲ್ಲಿ ಅವರು ಈ ಒಂದು ವಿಚಾರವಾಗಿ ಒಂದು ಡಿಸ್ಕಷನ್ ಮಾಡೋದಕ್ಕೆ ಇಲ್ಲಿ ಕರೆದಾಗ ಮಾತಿಗೆ ಮಾತು ಬೆಳೆದು ಅದು it has resulted in murder.
ಒಟ್ನಲ್ಲಿ ಬೇಡ ಬೇಡ ಅಂದ್ರೂ ಆಂಟಿ ಸಹವಾಸ ಮಾಡ್ತಿದ್ದವ ರಕ್ತಕಾರಿ ಸಾವನ್ನಪ್ಪಿದ್ದಾನೆ. ಗಂಡ ಇದ್ರೂ ಮತ್ತೊಬ್ಬನ ತೋಳತಕ್ಕೆ ಬಯಸಿದವಳು ಆಸ್ಪತ್ರೆ ಸೇರಿದ್ರೆ ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟವ ಕಂಬಿ ಹಿಂದೆ ಸೇರಿದ್ದಾನೆ. ರಘುರಾಜ್, News18, Kolar.